ಎಲ್ರಿಗೂ ನಮ್ಮ ಸಂಸ್ಥೆಯಿಂದ ನಿಮಗೆ ಸ್ವಾಗತ. ಹಾಗೆ ಇದುವರೆಗೆ ನಾವು ಶ್ರೀನಿವಾಸ ಸರಲ್ಲ ಅವ್ರ ಪತ್ನಿ ಮೊದಲೇ ಬಂದಿದ್ದರು, ತಮ್ಮನ್ನೆಲ್ಲ ಸೇರಿಸಿ ಹೇಳಿದ್ದೀವಿ. ಇದುವರೆಗೆ ಇದು ಎರಡನೇ ಸಲ ಅನಿಸುತ್ತೆ. ಅವತ್ತು ಒಂದು ಸಲ ಅಸೆಂಬಲ್ ಮಾಡಿ ಅವರ ಪರವಾಗಿ ನಾವು ನಿಮ್ಮನ್ನೆಲ್ಲ ಬೇಡ್ಕೊಂಡಿದ್ದೀವಿ. ಇವತ್ತು ಅದೇ ಥರ ಬೇಡ್ಕೊಳ್ತಾ ಇದ್ದೀವಿ. ಶ್ರೀನಿವಾಸ್ ಅವರಿಗೆ ನಿಮ್ಮ ಮೊದಲ ಪ್ರಾಶಸ್ತ್ಯವನ್ನು ಮತವನ್ನು ಕೊಡಬೇಕು.
ಅನಿಸಿಕೆಗಳೇನಾದ್ರೂ ಇದ್ದರೆ ವತಿಯಿಂದ ಈ ಒಂದು ಚುನಾವಣೆಗೆ, ಮೇಲ್ಮನೆ ಚುನಾವಣೆಗೆ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಡಿ ಟಿ ಶ್ರೀನಿವಾಸ್ ಅವರ ಪರವಾಗಿ ಈ ಒಂದು ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲ ಬೋಧಕ ಸಿಬ್ಬಂದಿಯವರಿಗೆ ಮತವನ್ನು ಯಾಚಿಸಲು ಇವತ್ತು ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಅದೇ ರೀತಿ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರು, ನಮ್ಮೆಲ್ಲರ ಹಿತೈಷಿಗಳು ಆದಂಥ ನರಸಿಂಹರೆಡ್ಡನವರೇ ಹಾಗೂ ಎಲ್ಲ ಸ್ನೇಹಿತರೆ, ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಶಿಕ್ಷಕ ವೃಂದದವರೇ, ಈಗಾಗಲೇ ಬಹುಶಃ ನಮ್ಮ ಸ್ನೇಹಿತರು ಚುನಾವಣೆಯ ಪ್ರಕ್ರಿಯೆಯ ಬಗ್ಗೆ ಈಗಾಗಲೇ ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ಬಹುಶಃ ಇದೊಂದು ಮಹತ್ವದ ಚುನಾವಣೆ. ಇವತ್ತು ಮೇಲ್ಮನೆ ಚುನಾವಣೆ ಅಂದರೆ ಬಹಳ ವೈಶಿಷ್ಟ್ಯ ಇರ್ತಕ್ಕಂಥ ಚುನಾವಣೆ ಇದು. ಈ ಒಂದು ಕ್ಷೇತ್ರದಲ್ಲಿ ಮೇಲ್ಮನೆ ಚುನಾವಣೆಯಲ್ಲಿ ವಿವಿಧ ಕ್ಷೇತ್ರಗಳಿಂದ ಎಲ್ಲರೂ ಕೂಡ ಇವತ್ತು ಶಿಕ್ಷಕರಾಗಿ ಇವತ್ತು ಈ ಚುನಾವಣೆ ಕಣದಲ್ಲಿದ್ದಾರೆ. ಕೆಲವರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಎಮ್ ಎಲ್ ಸಿಗಳಾಗ್ತಾರೆ, ಕೆಲವರು ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆ ಸ್ಪರ್ಧಿಸ್ತಾರೆ, ಕೆಲವರು ಸಾಮಾಜಿಕ ಸಮಾಜ ಸಮಾಜ ಸೇವೆಯಿಂದ ಕೆಲವರು ಎಮ್ ಎಲ್ ಸಿಗಳಾಗ್ತಾರೆ, ಕೆಲವರು ಸಾಹಿತಿಗಳು ಎಮ್ ಎಲ್ ಸಿಗಳಾಗ್ತಾರೆ, ಕೆಲವರು ಸ್ಥಳೀಯ ಸಂಸ್ಥೆಗಳಿಂದ ಇವತ್ತು ಎಮ್ ಎಲ್ ಸಿಗಳಾಗ್ತಾರೆ. ಈ ಥರ ನಾಲ್ಕು ಐದು ಹಂತಗಳಲ್ಲಿ ಇವತ್ತು ಈ ಒಂದು ಚುನಾವಣೆ ನಡೀತದೆ. ಮತ್ತು ಎಮ್ ಎಲ್ ಸಿಗಳಾಗಿ ಇವತ್ತು ಸ್ಪರ್ಧೆಯನ್ನು ಮಾಡ್ತಾರೆ. ಬಹುಶಃ ಮೇಲ್ಮನೆ ಮತ್ತು ಕೆಳಮನೆಗೆ ನಿಮ್ಗೆ ಗೊತ್ತೇ, ಎಲ್ಲರಿಗೂ ಗೊತ್ತಿರ್ತದೆ. ಬಹುಶಃ ಎಲ್ಲ ಇತಿಹಾಸ ತಿಳಿತಿರ್ತಕ್ಕಂಥ ಎಲ್ಲರೂ ಕೂಡ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ವಿಶೇಷವಾಗಿ ಈ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರ ಬಹಳ ವೈಶಿಷ್ಟ್ಯವಾದಂಥ ಕ್ಷೇತ್ರ. ಬಹುಶಃ ಒಂದು ಶಿಕ್ಷಣದ ಪದ್ಧತಿಯನ್ನು ಇವತ್ತು ಬದಲಾವಣೆ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಮತ್ತು ಶಿಕ್ಷಣವನ್ನು ಮೇಲ್ಮಟ್ಟಕ್ಕೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಬೇಕಾದಂಥ ಒಂದು ಪೀಠಿಕೆಯನ್ನು ಹಾಕ್ತಕ್ಕಂಥ ಮತ್ತು ಅದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಅನುಭವಿ ಮೇ ಇವತ್ತು ಅಭ್ಯರ್ಥಿ ನಿಮಗೆ ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಇದೆ. ಮತ್ತು ತಮ್ಮ ಶಿಕ್ಷಕರ ಒಂದು ಬೇಡಿಕೆಗಳು, ತಮ್ಮ ಇವತ್ತು ಭದ್ರತೆ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಇವತ್ತು ಮೇಲ್ಮನೆ ಸದಸ್ಯರು ಕೂಡ ಬೇಕಾಗ್ತದೆ ನಮಗೆ. ತಮ್ಮ ವೃತ್ತಿಯಲ್ಲಿ ಬೇಕಾದಂಥ ಶಿಕ್ಷಣ ವ್ಯವಸ್ಥೆ, ತಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಇವತ್ತು ಬಹುಶಃ ಈ ಒಂದು ಕಾಲೇಜಿನಲ್ಲಿ ಇವತ್ತು ತಾವೆಲ್ಲರೂ ಕೂಡ ಇವತ್ತು ಡಿಗ್ರಿ ಕ್ಲಾಸ್ ಮಾಡ್ತಕ್ಕಂಥವ್ರು ಮತ್ತು ಹೈಸ್ಕೂಲ್ ಕ್ಲಾಸ್ ಮಾಡ್ತಕ್ಕಂಥ ಇವತ್ತು ಶಿಕ್ಷಕರೆಲ್ಲ ಇದ್ದೀರಾ. ಎಲ್ಲರೂ ಕೂಡ ಇವತ್ತು ಪದವೀಧರ ಮಟ್ಟದಲ್ಲಿ ಇವತ್ತೆಲ್ಲ ತಾವೆಲ್ಲ ಶಿಕ್ಷಕರಾಗಿದ್ದೀರಾ. ಆದರೆ ತಮ್ಮ ಭದ್ರತೆ ಬಗ್ಗೆ ಈಗಾಗಲೇ ಕೆಲವೊಂದು ಸಮಸ್ಯೆಗಳಿದೆ ತಲುವರಿಗೆ. ವಿಶೇಷವಾಗಿ ನಮ್ಮ ಒಂದು ಪುಣ್ಯ ಇವತ್ತು ಈ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು ಮತ್ತು ಅಭಿವೃದ್ಧಿ ಹರಿಕಾರರಾದಂಥ ಎಂ ಸಿ ಸುಧಾಕರ್ ಅವತ್ತು ಉನ್ನತ ಶಿಕ್ಷಣ ಸಚಿವರಾಗಿ ಇವತ್ತು ಎರಡು ಜಿಲ್ಲೆಗಳಲ್ಲಿ ಮತ್ತು ರಾಜ್ಯದಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ಎದುರುಗಡೆ ಇದೆ. ಮತ್ತು ಯಾರು ಇವತ್ತು ತಾವು ಬೋಧಕ ವರ್ಗದಲ್ಲಿರ್ತಕ್ಕಂಥ ಅಂದರೆ ಅರೆಕಾಲಿಕ ಉಪನ್ಯಾಸಕರು ನಾವೆಲ್ಲರೂ ಕೂಡ ಇವತ್ತು ನಮಗೂ ಕೂಡ ಕಾಯಂ ಇವತ್ತು ಉಪನ್ಯಾಸ ಅಂತ ಆಗಬೇಕು ಅಂತ ನಮ್ಮ ಹೋರಾಟ ಇದೆ. ಮತ್ತು ಕಾಯಂ ಮತ್ತು ಅರೆಕಾಲಿಕ ಉಪನ್ಯಾಸಕರು ಒಂದು ಕೊಡ್ತಕ್ಕಂಥ ಸಂಬಳ ಇವತ್ತು ಸಾಲದಂತ ಕೂಡ ತಾವು ಹೋರಾಟ ಮಾಡಿದ್ದೀರಾ. ಬಹುಶಃ ನಮ್ಮ ಸಚಿವರು ಶಿಕ್ಷಣ ಸಚಿವರು ಆದಮೇಲೆ ನಮ್ಮೆಲ್ಲರ ಒಂದು ಹಿತದೃಷ್ಟಿಯಿಂದ ಬಹುಶಃ ಮೊನ್ನೆ ತಾವೆಲ್ಲ ಒಟ್ಟಿಗೆ ಸೇರಿ ಒಂದು ಧರಣಿ ಮಾಡಿದ್ವಿ. ನಮಗೆ ಇವತ್ತು ನಮಗೆ ಹೆಚ್ಚಿಗೆ ಸಂಬಳ ಬೇಕು, ನಮಗೆ ಭದ್ರತೆ ಬೇಕು ಅಂತ ಕೂಡ ಇವತ್ತೆಲ್ಲ ತಾವೆಲ್ಲ ಧರಣಿ ಮಾಡಿದ್ರು. ಅದೆಲ್ಲ ನಿಮ್ಮ ಮುಂದೆ ಇದೆ ಇವತ್ತು. ಬಹುಶಃ ಅದರ ವಿಚಾರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಹತ್ರ ನೇರವಾಗಿ ಚರ್ಚೆ ಮಾಡಿ ತಮ್ಮ ಯಾರು ಇವತ್ತು ಮುಖಂಡರಿದ್ದಾರೋ ಅರೆಕಾಲಿಕ ಉಪನ್ಯಾಸಕರು ಅವರನ್ನ ಇವತ್ತು ಮುಖ್ಯಮಂತ್ರಿಗಳ ಜೊತೆ ಕರೆದೊಯ್ದು ಇವತ್ತು ಅದರ ಒಂದು ಭದ್ರತೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇವತ್ತು ಸನ್ಮಾನ್ಯ ಸಚಿವರು ಈ ಭಾಗದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಬಹುಶಃ ಎರಡು ಜಿಲ್ಲೆಗಳಲ್ಲಿ ಇವತ್ತು ಚಿಂತಾಮಣಿ ಶಿಕ್ಷಣ ಒಂದು ಕಾಶಿಯಾಗಿ ಬೆಳೀತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಸನ್ಮಾನ್ಯ ಸಚಿವರು ಇವತ್ತು ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತು, ಇವತ್ತು ಪ್ರಜ್ಞಾವಂತ ಇವತ್ತು ಶಿಕ್ಷಕರು ತಾವಿದ್ದೀರಾ. ಅವರು ಸಚಿವರಾದ್ಮೇಲೆ ಬಹುಶಃ ಇವತ್ತು ಹೊಸದಾಗಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಾರೆ, ಮತ್ತೆ ಒಂದು I T I government college ತಂದಿದ್ದಾರೆ. ಮತ್ತೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಮೂಲಾಗ್ರ ಬದಲು ಬದಲಾವಣೆ ಮಾಡ್ತಕ್ಕಂಥ ಒಂದು ದೊಡ್ಡ ಒಂದು ಜವಾಬ್ದಾರಿ ಇವತ್ತು ಹೊತ್ತಿದ್ದಾರೆ. ತಾವೆಲ್ಲರೂ ಕೂಡ ಮುಂದೆ ಯೋಚನೆ ಮಾಡಬೇಕು. ಇವತ್ತು ಮತ್ತು ಏಳನೇ ವೇತನ ಕೂಡ ನಿಮ್ಮ ಎದುರುಗಡೆ ಇವತ್ತು ಏಳನೇ ವೇತನ ಆಯೋಗ ತಮ್ಮ ಮುಂದೆ ಇವತ್ತು ತಾವೆಲ್ಲರೂ ಕೂಡ ಯಾರು ಇವತ್ತು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ ನೀವೆಲ್ಲರೂ ಕೂಡ ಇವತ್ತು ಮುಂದಿನ ದಿವಸಗಳ ಸರ್ಕಾರಿ ನೌಕರರು ಕೂಡ ಸಿಗ್ಬೋದು ತಮ್ಮೆಲ್ಲರೂ ಕೂಡ. ಇವತ್ತು ಆ ಒಂದು ಭದ್ರತೆ ಕೂಡ ಇವತ್ತು ಪಡಿತಕ್ಕಂಥ ಅವಕಾಶ ಯಾರು ಇದೆ ಇವತ್ತು. ಬಹುಶಃ ಅರೆಕಾಲಿಕ ಉಪನ್ಯಾಸಕ್ಕೆ ಇವತ್ತು ಕಾಯಂ ಮಾಡಬೇಕು ಅನ್ನೋ ದೊಡ್ಡ ಹೋರಾಟ ಮಧ್ಯೆ ಇವತ್ತು ನಮ್ಮೆಲ್ಲರ ಜೊತೆ ಇವತ್ತು ಕಾಂಗ್ರೆಸ್ ಸರ್ಕಾರ ಗಟ್ಟಿಯಾಗಿ ಇತ್ತು, ದೊಡ್ಡ ದಿಟ್ಟ ಹೆಜ್ಜೆಯನ್ನು ಕೂಡ ಇಟ್ಟಿದೆ ಇವತ್ತು. ಅದೆಲ್ಲರೂ ತಾವು ಗೊತ್ತು. ಇವತ್ತು ಇವತ್ತು ದೊಡ್ಡ ಮಟ್ಟದಲ್ಲಿ ಹೋರಾಟ ಕೂಡ ಮಾಡಲಿಕ್ಕೆ ದೊಡ್ಡ ಪ್ರಯತ್ನ ಕೂಡ ಇವತ್ತು ಮಾಡ್ತಿದ್ದು ಸನ್ಮಾನ ಇವತ್ತು ಈ ಒಂದು ಕಾಂಗ್ರೆಸ್ ಸರ್ಕಾರ. ದಯವಿಟ್ಟು ನಾನು ಈ ವೇದಿಕೆ ಮುಖಾಂತರ ಮತ್ತೆ ನಮ್ಮ ಸಚಿವರ ಮುಖಾಂತರ ತಮ್ಮೆಲ್ಲರೂ ಕೂಡ ಇವತ್ತು ನಾನು ಮಾತ್ರ ಕೊಡಬೇಕಾಗ್ತದೆ. ದಯವಿಟ್ಟು ಇವತ್ತು ಬಹುಶಃ ನಿಮ್ಮ ಆಯ್ಕೆ ಬಹು ಆಯ್ಕೆ ಇರ್ಬೋದು. ಇವತ್ತು ಪ್ರಥಮ ಪ್ರಾಶಸ್ತ್ಯ, ಎರಡನೇ ಪ್ರಾಶಸ್ತ್ಯ, ಮೂರನೇ ಪ್ರಾಶಸ್ತ್ಯ ಕೊಡ್ಬೋದು. ಆದರೆ ಪ್ರಥಮ ಪ್ರಾಶಸ್ತ್ಯ ಕೊಟ್ಟರೆ ಬಹುಶಃ ಪ್ರಥಮದಲ್ಲಿ ಗೆಲ್ತಕ್ಕಂಥ ಅವಕಾಶ ಇದೆ. ಮತ್ತು ಡಿ ಟಿ ಶ್ರೀನಿವಾಸ್ ಅವರು ಕೂಡ ಬಹುಶಃ ಬಹಳ ಹಿರಿಯರಿದ್ದಾರೆ. ಅವರ ಕುಟುಂಬ ಕೂಡ ದೊಡ್ಡ ಹಿನ್ನೆಲೆ ಇದೆ. ಅವರ ಧರ್ಮಪತ್ನಿಯವರು ಹಿಂದೆ ನಮ್ಮ ರಾಜ್ಯದ ಮಾಜಿ ಸಚಿವರು ದಿವಂಗತ ಕೃಷ್ಣಪ್ಪನವರ ಸುಪುತ್ರಿ, ಅವರು ಕೂಡ ಸಿ ಕಾಲೇಜು ವ್ಯವಸ್ಥೆ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಶಿಕ್ಷಣ ಸಮೂಹಗಳನ್ನು ಕಟ್ಟಿದ್ದಾರೆ. ಅವರ ಇವತ್ತು ಯಜಮಾನರು ಕೂಡ ಇವತ್ತು ಡಿ ಟಿ ಶ್ರೀನಿವಾಸ್ ಅವರು ಕೂಡ ಈ ಒಂದು ಕ್ಷೇತ್ರದಲ್ಲಿ ಹಿಂದೆ ಕೂಡ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಇವತ್ತು ದುಡಿದು ಇವತ್ತು ಅವರಿಗೆ ಕೂಡ ಕೆಲವೊಂದು ಸರ್ತಿ ಸೋತಿದ್ದಾರೆ.
ಆದ್ರೆ ಈ ಸರ್ತಿ ತಾವೆಲ್ಲರೂ ಕೂಡ ಮನಸ್ಸು ಮಾಡಿ ಒಬ್ಬ ಶಿಕ್ಷಣ ತಜ್ಞನನ್ನ ಮತ್ತೆ ಒಬ್ಬ ಯುವ ಪ್ರತಿಭೆಯನ್ನು ಗುರುತಿಸಿ ನಾವು ದಯವಿಟ್ಟು ಅವ್ರಿಗೆ ಮತ ಕೊಡಬೇಕಂತ ತಮ್ಮೆಲ್ಲರ ಮುಖಾಂತರ ಮತ್ತೆ ಪಕ್ಷದ ಮುಖಾಂತರ ನಾನು ಕೋರ್ತಾ ನನ್ನ ಭಾಷಣ.
ಅವರಿಗೆ ಹೆಚ್ಚಿನ ಪ್ರಾಶಸ್ತ್ಯತೆ ಸಿಗ್ತಾ ಇತ್ತು. ಕಾರಣ ಏನಪ್ಪ ಅಂತಂದ್ರೆ, ಈ ಒಂದು ರಾಜ್ಯದ ಬೆಳವಣಿಗೆ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಒಬ್ಬ ವಿದ್ಯಾರ್ಥಿಯನ್ನ ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕಾದ್ರೆ ಅದನ್ನ ಯಾವ ಥರ ತಿದ್ದಬೇಕು, ಅವನ ವಿದ್ಯಾರ್ಥಿಯ ಮನದಲ್ಲಿ ಈ ದೇಶ ರಾಜ್ಯದ ಬೆಳವಣಿಗೆ ಆಗಲಿ, ದೇಶದ ಬೆಳವಣಿಗೆ ಆಗಲಿ, ಮುಂದಿನ ಇನ್ನೊಂದು ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳಿಗೆ ಬೋಧಿಸುವಂಥ ಒಂದು ಶಕ್ತಿ ತುಂಬುವಂಥ ಕೆಲಸ ಇವಾಗ ನೀವೆಲ್ಲ ಮಾಡ್ತಾ ಇದ್ದೀರ. ಹಾಗೇನೆ ನಿಮ್ಮಂಥವ್ರ ಮುಖಾಂತರ ಮೇಲ್ಮನೆಗೆ ಒಬ್ಬ ಸದಸ್ಯರಾಗಿ ಮೇಲ್ಮನೆ ಸದಸ್ಯರ ಕಳಿಸ್ಬೇಕಾದ್ರೆ ಅದು ಅವರ ಅದೃಷ್ಟವೇ ಸರಿ. ಹಾಗಾಗಿ ನಿಮ್ಗೆ ಈ ಒಂದು ಏನು ಮತ ಚಲಾಯಿಸುವಂಥ ಒಂದು ನಿಮಗೆ ಅಧಿಕಾರ ಇದೆಯಲ್ಲ, ಅದು ನಿಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಿಮಗೆ ನಾನು ಕಳಕಳಿ ಮನವಿ ಏನಪ್ಪ ಅಂತಂದರೆ, ಡಿ ಟಿ ಶ್ರೀನಿವಾಸರವರು ಒಬ್ಬ ಪ್ರತಿಭಾವಂತ ವ್ಯಕ್ತಿಯಾಗಿರ್ತಾರೆ, ರಾಜಕೀಯ ಹಿನ್ನೆಲೆಯೂ ಸಹ ಇದೆ, ಶಿಕ್ಷಣ ಕ್ಷೇತ್ರದಲ್ಲೂ ಸಹ ಅವರು ಬಹಳಷ್ಟು ತಿಳುವಳಿಕೆ ಇಟ್ಕೊಂಡಿದ್ದಾರೆ, ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಅವರಿಗೆ ಒಳ್ಳೆಯ ಅರಿವಿದೆ. ಈ ಎಲ್ಲ ಕಾರಣಗಳಿಂದ ತಾವೆಲ್ಲರೂ ದಯವಿಟ್ಟು ನಮ್ಮ ಡಿ ಟಿ ಶ್ರೀನಿವಾಸ್ ಅವರಿಗೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಬೇಕಂತ ಹೇಳ್ಬಿಟ್ಟು ನಮ್ಮ ವಿಕ್ರಮ್ ಶಾಲೆಯ ಸಂಸ್ಥೆಗಳ ಮುಖ್ಯಸ್ಥರಾದಂಥ ನರಸಿಂಹರೆಡ್ಡಿ ಅವರ ಮುಖಾಂತರ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾನೆ. ಜೈ ಕಾಂಗ್ರೆಸ್.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ಅತ್ಯಂತ ಜನಪ್ರಿಯರಾಗಿರ್ತಕ್ಕಂತಹ ಸ್ಕೂಲ್ ಸುಬ್ರಹ್ಮಣ್ಯ ಅಣ್ಣ ಅವರೇ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ, ಇನ್ನು ನಮ್ಮ ಎಂ ಸಿ ಎಸ್ ಸುಧಾಕರ್ ಅವರ ಅಭಿಮಾನಿಗಳು ಬಂದಿದ್ದಾರೆ, ಅವರೆಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಗಟ್ಟಿ ಚಪ್ಪಾಳೆ ತಟ್ಟುವ ಮೂಲಕ ಬಾಬು ಅಣ್ಣ ಅವರು.